ಸ್ನೇಹಿತರೆ, ಮೈಸೂರು ಸಿನಿಮಾ ಸೊಸೈಟಿಯವರು ನಡೆಸಿದ ಇಂಟರ್ನ್ಯಾಷನಲ್ ಫಿಲ್ಮ್ ಫೆಸ್ಟಿವಲ್ನಲ್ಲಿ ಈಶಾನ್ಯ ಶರ್ಮಾ KR ಇವರ ನಿರ್ದೇಶನ ಮತ್ತು ಪರಿಕಲ್ಪನೆಯ ಕನ್ನಡದ ಕಿರುಚಿತ್ರ ಡಬಲ್ ಟಿಕ್, ಈ ಕಿರುಚಿತ್ರಕ್ಕೆ ಬೆಸ್ಟ್ ಡೈರೆಕ್ಷನ್ ಮತ್ತು ಬೆಸ್ಟ್ ಮ್ಯೂಸಿಕ್ ಅವಾರ್ಡ್ ಸಿಕ್ಕ ಖುಷಿಯ ಕ್ಷಣಗಳು ಇಲ್ಲಿವೆ.
All the short films and documentary for the afternoon session. Paridrishya Second International Festival of Short Films and Documentaries final event. Award ceremony will be happening at 4:30 p.m. at the same venue. Now you can just take a short break and come back and assemble at 4:30. We'll
Have Ishanya Sharma KR for Double Tick.
ಒಂದಿನ ನಮ್ಮ ಅಪ್ಪಂಗೆ ನಾನು ರಮ್ಮಿ ಆಡೋದು ಗೊತ್ತಾಯ್ತು. ರಮ್ಮಿ ಆಡಿ ಆಡಿ 5 ಲಕ್ಷ ಗೆದ್ದಿದ್ದೀನಿ. ಅದು ಖುಷಿ ವಿಚಾರ. ದುಃಖ ವಿಚಾರ ಅಂತಂದ್ರೆ 15 ಲಕ್ಷ ಸೋತಿದ್ದೀನಿ. ನನ್ನ ಫ್ರೆಂಡ್ಸು ಯಾವಾಗಲೂ ಕೇಳ್ತಾ ಇರ್ತಾರೆ, ಏ ನಿಮ್ಮ ಮನೆ ಅಡ್ರೆಸ್ ಹೇಳೋ, ನಾವು ಬರ್ತೀವಿ, ನಾವು ಬರ್ತೀವಿ ಅಂತ.
ಇದನ್ನ ಕುಸುಮನ್ ಕಳಿಸ್ತೀನಿ.
ನಾನು ಹೇಳ್ತೀನಿ, ಮಲ್ಲೇಶ್ ಪಾಳ್ಯ ಫಸ್ಟ್ ಮೇನ್ ರೋಡು ಅಂತ.
ಏ ಅಪ್ಪ, ಶೇರೆಗಾರ್ ಬಂದ ನೋಡ.
ಅವ್ರು ಹೇಳ್ತಾರೆ, ಫಸ್ಟ್ ಕರೆಕ್ಟ್ ಅಡ್ರೆಸ್ ಹೇಳು, ಕರೆಕ್ಟ್ ಅಡ್ರೆಸ್ ಹೇಳು ಅಂತ.
ತಡಿಯ, ಬಂದೆ.
ಏ ಬೇಗ ಬಾ ಮಾರಾಯ, ಹೊರಟ್ನಣ ಅವ.
ಛೇ, ಬಂದೆ ಮಾರಾಯ.
Congratulations, Shri Ishanya Sharma. Our best wishes are with you.
Rummy ಆಡಿ ಆಡಿ 5 ಲಕ್ಷ ಗೆದ್ದಿದ್ದೀನಿ. ಅದು ಖುಷಿ ವಿಚಾರ. ದುಃಖ ವಿಚಾರ ಅಂತಂದ್ರೆ 15 ಲಕ್ಷ ಸೋತಿದ್ದೀನಿ. ನನ್ನ ಫ್ರೆಂಡ್ಸು ಯಾವಾಗ ಕೇಳ್ತಾ ಇರ್ತಾರೆ, ಏ ನಿಮ್ಮ ಮನೆ ಅಡ್ರೆಸ್ ಹೇಳೋ, ನಾವು ಬರ್ತೀವಿ, ನಾವು ಬರ್ತೀವಿ ಅಂತ.
ಇದನ್ನ ಕುಸುಮನ್ ಕಳಿಸ್ತೀನಿ.
ನಾನು ಹೇಳ್ತೀನಿ, ಮಲ್ಲೇಶ್ ಪಾಳ್ಯ ಫಸ್ಟ್ ಮೇನ್ ರೋಡು ಅಂತ.
ಏ ಅಪ್ಪ, ಶೇರೆಗಾರ್ ಬಂದ ನೋಡ.
ಅವ್ರು ಹೇಳ್ತಾರೆ, ಫಸ್ಟ್ ಕರೆಕ್ಟ್ ಅಡ್ರೆಸ್ ಹೇಳು, ಕರೆಕ್ಟ್ ಅಡ್ರೆಸ್ ಹೇಳು ಅಂತ.
ತಡಿಯ, ಬಂದೆ.
ಏ ಬೇಗ ಬಾ ಮಾರಾಯ, ಹೊರಟ್ನಣ ಅವ.
ಛೇ, ಬಂದೆ ಮಾರಾಯ.
Congratulations, Shri Ishanya Sharma. Our best wishes are with you. Onto the stage, please. Big round of applause to this movie and for making such great experiment in Kannada cinema.
ನಾಚಿಕೆಯ ಬಡಿವಾರ ಮಾಡದಿರುವೊಲವೇ, ಹೊಸ ಪ್ರೇಮ ಪನಿವಾರ ಬಡಿಸಿ ಬಿಡು ಚೆಲುವೆ. ಕನಿಕರದ ಮಳೆ ಸುರಿಸಿ ಒಲಿದು ಬಿಡು ನನಗೆ, ನಾಳೆಗಳ ಹಾದಿಯಲಿ ನೀ ಬರಲು ಒಲವೇ. ಆ, ಆ, ಆ.
Hearty congratulations to the team of Double Tick. Best Music under Professional category. May I request Samvatsara onto the stage, please. Big round of applause to this movie and for making such great experiment in Kannada cinema.
ನಾಚಿಕೆಯ ಬಡಿವಾರ ಮಾಡದಿರುವೊಲವೇ, ಹೊಸ ಪ್ರೇಮ ಪನಿವಾರ ಬಡಿಸಿ ಬಿಡು ಚೆಲುವೆ. ಕನಿಕರದ ಮಳೆ ಸುರಿಸಿ ಒಲಿದು ಬಿಡು ನನಗೆ, ನಾಳೆಗಳ ಹಾದಿಯಲಿ ನೀ ಬರಲು ಒಲವೇ. ಹಾ, ಆ, ಆ.
Hearty congratulations to the team of Double Tick. Best Music under Professional category.
ನಮ್ಮ ಮಲೆನಾಡಿನ ಯುವ ಪ್ರತಿಭೆಗಳಾದ ಈಶಾನ್ಯ ಶರ್ಮಾ KR, Kaundinya, ಸಂವತ್ಸರ ಇವರ ಭೇಟಿಯು ಫಿಲ್ಮ್ ಫೆಸ್ಟಿವಲ್ನಲ್ಲಿ ಆಗಿದ್ದು ತುಂಬ ಖುಷಿಯನ್ನು ಕೊಟ್ಟಿತ್ತು. ಜೊತೆಗೆ ಈ ಡಬಲ್ ಟಿಕ್ಕನ್ನು ನಾನು ಮೊದಲೇ ನೋಡಿದ್ದೆ. ನಮ್ಮ ಹವ್ಯಕ ಭಾಷೆಯ ಸೊಗಡಿನ ಈ ಕನ್ನಡದ ಕಿರುಚಿತ್ರ ಡಬಲ್ ಟಿಕ್ ಲಕ್ಷಾಂತರ ಜನರ ಮನಸೂರೆಗೊಂಡಿದೆ. ಜೊತೆಗೆ ಮೈಸೂರಿನ ಇಂಟರ್ನ್ಯಾಷನಲ್ ಫಿಲ್ಮ್ ಫೆಸ್ಟಿವಲ್ನ ಅವಾರ್ಡ್ ಬೇರೆ ಸಿಕ್ಕಿದೆ. ಈ ಡಬಲ್ ಟಿಕ್ಕನ್ನು ಯೂಟ್ಯೂಬ್ನಲ್ಲಿ ನೀವು ಸರ್ಚ್ ಮಾಡಬೇಕಾದ್ರೆ ನನ್ನ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿರುವ ಲಿಂಕನ್ನು ನೋಡಿ ಸರ್ಚ್ ಮಾಡಿದರೆ ಬೇಗನೆ ಸಿಗುತ್ತೆ. ಈ ಡಬಲ್ ಟಿಕ್ಕನ್ನು ನೀವು ನೋಡಿ ನಿಮ್ಮ ಅಭಿಪ್ರಾಯವು ಹೇಗಿತ್ತು ಅನ್ನೋದನ್ನು ತಿಳಿಸೋಕೆ ಮರೆಯದಿರಿ. ಈ ಯುವ ಪ್ರತಿಭೆಗಳ ನಿರ್ದೇಶನದ ಇಂತಹ ಕಿರುಚಿತ್ರವನ್ನು ನೀವು ನೋಡಿ ಪ್ರೋತ್ಸಾಹಿಸಿದರೆ ಅವರಿಗೆ ಮುಂದಿನ ಕಿರುಚಿತ್ರ ಮಾಡಲು ಉತ್ಸಾಹವನ್ನು ತರುತ್ತೆ.
ಕನ್ನಡದ ಯುವ ಪ್ರತಿಭೆಗಳಿಗೆ ನಿಮ್ಮೆಲ್ಲರ ಪ್ರೋತ್ಸಾಹವು ಸದಾ ಇರಲಿ. ನಿಮ್ಮೆಲ್ಲರ ಪ್ರೋತ್ಸಾಹದಿಂದ ಇಂತಹ ವಿಡಿಯೋ ಮಾಡೋಕ್ಕೆ ನನಗೂ ಉತ್ಸಾಹವನ್ನು ತರುತ್ತೆ. ಮುಂದಿನ ವಿಡಿಯೋದಲ್ಲಿ ಇನ್ನೂ ಹೆಚ್ಚಿನ ಮಾಹಿತಿಗಳುಳ್ಳ ವಿಡಿಯೋಗಳನ್ನು ತಾವು ನೋಡಬಹುದು. ಪರಿದೃಶ್ಯ ಇಂಟರ್ನ್ಯಾಷನಲ್ ಫಿಲ್ಮ್ ಫೆಸ್ಟಿವಲ್ನಲ್ಲಿ ಇನ್ನೂ ಯಾವ್ಯಾವ ಕಿರುಚಿತ್ರ ಅಥವಾ ಡಾಕ್ಯುಮೆಂಟ್ರಿಗಳಿಗೆ ಅವಾರ್ಡ್ ಸಿಕ್ಕಿದೆ ಅನ್ನೋದನ್ನು ಮುಂದಿನ ವಿಡಿಯೋದಲ್ಲಿ ತೋರಿಸ್ತೀನಿ. ಮುಂದಿನ ವಿಡಿಯೋಕ್ಕಾಗಿ ಕಾಯುತ್ತೀರಿ. ತಮ್ಮೆಲ್ಲರ ಪ್ರೋತ್ಸಾಹಕ್ಕಾಗಿ ತುಂಬು ಹೃದಯದ ಧನ್ಯವಾದಗಳು.